ಜಮೀನು ಇವ್ರದೇ ಅಲ್ಲ, ಯಾರ್ದು ದೇವರಾಜ್ ಅವ್ರದ್ದೇ ಅಲ್ಲ, ಆದರೆ ಬರ್ಕೊಡಕ್ಕೆ ಮಾತ್ರ ಧೈರ್ಯವಾಗಿ ಬರ್ತಾರೆ. ಈ ಜಮೀನು ಮಂಜುನಾಥ್ ಸ್ವಾಮಿದು. ಮಂಜುನಾಥ್ ಸ್ವಾಮಿ ಒಂದು TV ಮಾಧ್ಯಮದವ್ರು ಹೋಗಿ ಅವ್ರ ಮುಂದೆ ಮೈಕ್ ಇಟ್ಟಿರ್ತಾರೆ. ಅದಾದ್ಮೇಲಿಂದ ಅವ್ರು ಯಾವತ್ತೂ ಕಾಣಿಸಿಲ್ಲ. ಯಾಕೆ? ಡೆಪ್ಯೂಟಿ CM ಆಗಿದ್ರು, ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು, ಇವರ ಪ್ರಭಾವಕ್ಕೆ ಏನಾದರೂ ದೇವರಾಜ್ ಅವರು ಒಳಪಟ್ಟಿದ್ರಾ? ಇದು ಯಾವ ಸಂಸ್ಕೃತಿ? ಅರಬ್ಬಿಕ್ ಸಂಸ್ಕೃತಿ ಅಂತಾರೆ ಇದನ್ನು. ಎಲ್ಲಿ ನೀವು ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ಕತ್ತರಿಸ್ತಕ್ಕಂತಹ ಅಭ್ಯಾಸ ಇರತಕ್ಕಂತಹದ್ದು ಅರಬ್ಬಲ್ಲಿ. ಎಲ್ರಿ ಹೋದ್ರು ಮಂಜುನಾಥ್ ಸ್ವಾಮಿ ಯಾಕ್ರಿ ಕರ್ಕೊಂಬಂದು ಆಚೆಗೆ ಅವ್ರು ಹೌದಪ್ಪ ಜಮೀನು ನಿಂದ ಜಮೀನು ದೇವರಾಜ್ ಮೋಸ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು ಯಾಕ್ರಿ ಅವ್ರಿಗೆ ನ್ಯಾಯ ಕೊಡಿಸ್ಬಾರ್ದು ನೀವು? ಸಿದ್ದರಾಮಯ್ಯನವರೇ, ತಾವು OBC ಅನ್ನೋ ಕಾರ್ಡ್ ಪ್ಲೇ ಮಾಡಿಕೊಂಡು ನಾನು OBC ಅದಕ್ಕೆ ಡಿಸ್ಟರ್ಬ್ ಮಾಡ್ತಿದ್ದೀರಾ. ಯಾರ್ರೀ OBC? OBC ಹೆಸರು ಹೇಳ್ಕೊಳ್ಳೋದು, ನಿಮ್ಮ ಅಧಿಕಾರ ಮಾಡ್ಕೊಳ್ಳೋದು. ದಲಿತರಿಗೂ ಮೋಸ, OBCಗಳಿಗೂ ಮೋಸ, ದಲಿತ ಗವರ್ನರ್ಗೆ ಅವಮಾನ, OBC ಪ್ರಧಾನಮಂತ್ರಿಗೆ ಅವಮಾನ, ದಲಿತ ಮಂಜುನಾಥ್ ಸ್ವಾಮಿಗೆ ಪಂಗನಾಮ, ಮತ್ತೆ ಇನ್ಯಾರಿಗೆ ತಾವು ನ್ಯಾಯ ಕೊಡೋದು? ಸ್ನೇಹಿತರೆ, ಈ ಮುಡಾ ಪ್ರಕರಣ ಏನಿದೆ ಇದೊಂಥರ ಯಾಕೆ ಸಿದ್ದರಾಮಯ್ಯನವ್ರನ್ನ ನಾವು ಪ್ರಶ್ನೆ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ನಾನು ಮುಂಚೆ ವಿಡಿಯೋದಲ್ಲಿ 9 ಪ್ರಶ್ನೆಗಳನ್ನ ಕೇಳಿ ಸಿದ್ದರಾಮಯ್ಯನವ್ರಿಗೆ ಸ್ಪಷ್ಟವಾಗಿ ಯಾವುದೇ ರೀತಿ ಉತ್ತರ ಕೊಡಲಿಕ್ಕೆ ಸಿದ್ದರಾಮಯ್ಯನವರು ಇವತ್ತುವರೆಗೂ ಸಹ ಪ್ರಯತ್ನ ಪಟ್ಟಿಲ್ಲ. ನಾನೇನು ಮಹಾ ಲೀಡರು ಅಥವಾ ಆ ಥರ ಏನು ಹೇಳ್ತಿಲ್ಲ, ಆದರೆ ನನ್ನ ಪ್ರಶ್ನೆಗಿಂತ ರಾಜ್ಯದ ಜನತೆ ಪರವಾಗಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಕೆಲಸನ ಸಿದ್ದರಾಮಯ್ಯನವರು ಸೆಷನ್ ಒಳಗಡೆನೂ ಮಾಡಿಲ್ಲ, ಪತ್ರಿಕಾಗೋಷ್ಠಿನಲ್ಲೂ ಪೊಲಿಟಿಕಲ್ ಹೇಳಿಕೆಗಳನ್ನೇ ಕೊಟ್ಟರೆ ಹೊರತು ಟೆಕ್ನಿಕಲ್ ಆಗಿ ಆಗಿರ್ತಕ್ಕಂತಹ ಮಿಸ್ಟೇಕ್ಸು ಮತ್ತು ಟೆಕ್ನಿಕಲ್ ಆಗಿ ಅದಕ್ಕೇನಾದ್ರು ಉತ್ತರ ಇದೆಯಾ ಅನ್ನೋದನ್ನು ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಿಲ್ಲ. ಅದರಿಂದಾಗಿ ಇವತ್ತು ಇನ್ನೊಂದು ಪ್ರಶ್ನೆನ ಸಿದ್ದರಾಮಯ್ಯನವ್ರಿಗೆ ಕೇಳ್ತಿದ್ದೆ ನಾನು. ನೋಡಿ, ಇದನ್ನು ಕರ್ನಾಟಕ ರಾಜ್ಯ ಸರ್ಕಾರ ಅಥವಾ ಭಾರತದಲ್ಲಿ ರೆವಿನ್ಯೂ ರೆಕಾರ್ಡ್ಸ್ ಪ್ರಕಾರ ಇದನ್ನು ಮ್ಯೂಟೇಷನ್ ಅಂತ ಹೇಳ್ತೀವಿ. ಮ್ಯೂಟೇಷನ್ ಅಂತಂದರೆ ಈಗ ಕ್ರಯಪತ್ರ ಮಾಡಿಕೊಟ್ಟಾಗ ಅಥವಾ ಗಿಫ್ಟ್ ಇಡೋ ವಿಲ್ಲೋ ಅಥವಾ ಬೇರೆ ಬೇರೆ ಎಲ್ಲ ಮಾಡಿಕೊಟ್ಟಾಗ ಯಾರಿಂದ ಯಾರಿಗೆ ಮ್ಯೂಟೇಟ್ ಆಯಿತು ಅದನ್ನು ಮ್ಯೂಟೇಷನ್ ಅಂತ ಹೇಳಿ, ಆ ಮ್ಯೂಟೇಷನ್ ಆದಮೇಲೆ RTCನ ಅವ್ರ ಹೆಸರು ಕೊಡಿಸ್ತಾರೆ, ಅಂದರೆ ಪಾಣಿನ ಅವ್ರ ಹೆಸರು ಕೊಡಿಸ್ತಾರೆ. ಈ ಮ್ಯೂಟೇಷನ್ ಪ್ರಕಾರ ಇದರಲ್ಲಿ ಸ್ಪಷ್ಟವಾಗಿ ನಾನು ಇನ್ನೂ ಒಂದು ದಾಖಲೆಯನ್ನು ಇಲ್ಲಿ ಕೊಟ್ಟಿದ್ದೇನೆ, ಅದ್ರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ದಿವಂಗತ ನಿಂಗ ಬಿನ್ ಅಂದರೆ ಇವರ ಮಗ ದಿವಂಗತ ನಿಂಗ ಅಂತ ಹೇಳಿ, ಅಂದರೆ ಜವರೆ ಉರ್ಫ್ ನಿಂಗ ಅವರು ಸ್ಪಷ್ಟವಾಗಿ 68ರಲ್ಲಿ ಅವರಿಗೆ 3 ಜನ ಗಂಡ್ಮಕ್ಳು, ಮೈಲಾರಯ್ಯ, ಮಲ್ಲಯ್ಯ ಮತ್ತು ದೇವರಾಜ್ ಅಂತಕ್ಕಂಥವರು. ಮೈಲಾರಯ್ಯ ಅನ್ನೋರಿಗೆ ಮಲ್ಲಯ್ಯ ಮತ್ತು ಅವನ ಮಕ್ಕಳು ಮತ್ತು ದೇವರಾಜ್ ಅವರು ಇಬ್ಬರೂ ಸೇರಿಸಿ, ಅಂದರೆ ಮಲ್ಲಯ್ಯ ಮತ್ತು ದೇವರಾಜು, ನಿಂಗ ಸತ್ತೋಗಿರ್ತಾನೆ, ಅಂದರೆ ನಿಂಗ ಉರ್ಫ್ ಜವರೆ ಅವರು ತೀರ್ಕೊಂಡ್ಬಿಟ್ಟಿರ್ತಾರೆ, ಅವ್ರ ತಾಯಿ ಬದುಕಿರ್ತಾರೆ, ನಿಂಗಮ್ಮ ಅನ್ನೋರು ಬದುಕಿರ್ತಾರೆ. ಇವರು ಇಬ್ಬರೂ ಸೇರ್ಕೊಂಡೋಗಿ ರಿಲೀಸ್ ಡೀಡ್ ಮಾಡಿಕೊಡ್ತಾರೆ, ಹಕ್ಕು ಬಿಡುಗಡೆ ಪತ್ರ ಅಂತ ಹೇಳ್ತಾರೆ. ರಿಲೀಸ್ ಡೀಡ್ ಮಾಡಿಕೊಟ್ಮೇಲೆ 1968ರಲ್ಲಿ ಕ್ಲಿಯರ್ ಕಟ್ಟಾಗಿ ನಂಬರ್ 27, 68, 69 ಕ್ಲಿಯರ್ ಕಟ್ಟಾಗಿ ಮ್ಯೂಟೇಷನನ್ನು ಮಲ್ಲಯ್ಯನವ್ರ ಹೆಸ್ರಿಗೆ ಮಾಡ್ತಾರೆ. ಮಲ್ಲಯ್ಯನವ್ರ ಹೆಸರಲ್ಲಿ ಕ್ಲಿಯರ್ ಕಟ್ಟಾಗಿ ಮ್ಯೂಟೇಷನ್ನ ಕೂಡಿಸ್ತಾರೆ. ಆದರೆ ರೆವಿನ್ಯೂ ದಾಖಲೆಗಳು ಅಂದರೆ RTCಗೆ ಬಂದಾಗ ಅದು ನಿಂಗ ಅಂತಲೇ ಬಂದ್ಬಿಡುತ್ತೆ. ಮಲ್ಲಯ್ಯನವರು ನೋಡ್ಕೊಳ್ಳೋದಿಲ್ಲ, ತುಂಬ ಜನ ರೈತರು ಹಂಗೆ ಮಾಡ್ಕೊಂಡಿದ್ದಾರೆ, ಅದೇ ರೀತಿ ಬರುತ್ತೆ. ಅದು ಒಂದು ಒಬ್ಬರು ತೀರ್ಕೊಂಡ್ಬಿಡ್ತಾರೆ, ಆದರೆ ಹಾಗೆ ಪಾಣಿಗಳು ಬಂದ್ಕೊಂಡು ಹೋಗ್ತವೆ. ನಿಂಗ ಅನ್ನೋರು ತೀರ್ಕೊಂಡ್ಬಿಟ್ಟಿದ್ದಾರೆ, ಪಾವತಿ ಆಗಿದೆ, ಮಲ್ಲಯ್ಯನವ್ರ ಹೆಸರಿಗೆ ಮ್ಯುಟೇಷನ್ ಆಗಿದೆ, ಪಾಣಿ ಮಾತ್ರ ನಿಂಗ ಅನ್ನೋರ ಹೆಸರು ಕೂತ್ಕೊಳ್ಳುತ್ತೆ. 91, 92ವರೆಗೂ ಅಕ್ವಿಸಿಷನ್ ನೋಟಿಫಿಕೇಶನ್ ಆದ ಮೇಲೆ ಮೈಲಾರಯ್ಯನವರ ಪತ್ನಿ ಯಾರಿರ್ತಾರೆ, ಪುಟ್ಟಗೌರಮ್ಮ ಮತ್ತು ಅವರ ಮಗ, ಅವ್ರಿಗಿಬ್ಬರು ಮಕ್ಕಳು ಜಮುನಾ ಮತ್ತು ಮಂಜುನಾಥ್ ಸ್ವಾಮಿ. ಮಂಜುನಾಥ್ ಸ್ವಾಮಿ ಮತ್ತು ಪುಟ್ಟ ಗೌರಮ್ಮನ ಹತ್ರ ಹೋಗಿ ಒಂದು ಲೆಟರ್ನ ಬರ್ಸ್ಕೊಂಡು ಲೆಟರ್ನ ಸಬ್ಮಿಟ್ ಮಾಡ್ತಾರೆ. ಏನು ಅಂದರೆ, ಇದು ನಮ್ಮ ತಂದೆ ಹೆಸರಲ್ಲಿತ್ತು, ಎಲ್ಲರೂ ಒಪ್ಕೊಂಡಿದ್ದಾರೆ, ನನ್ನ ಹೆಸರಿಗೆ ಪಾಣಿ ಕುಳಿಸಿ ಅಂತ ಹೇಳಿ. ಇದು ಕುಳಿಸ್ಬೇಕಾದಾಗ ಏನು ಮಾಡ್ತಾರೆ ಅಂದರೆ, ಇವ್ರ ಹತ್ರ ಎರಡು ಜಮೀನಿಗೆ ಇವರು ವಾರಸ್ದಾರರು. ಒಂದು ಸರ್ವೆ ನಂಬರ್ 464, 3 ಎಕರೆ 16 ಗುಂಟೆ, ಇನ್ನೊಂದು ಸರ್ವೆ ನಂಬರ್ 462. ಈ ಎರಡೂ ಸರ್ವೆ ನಂಬರ್ನ ಇವರು ನನ್ನ ಹೆಸರಿಗೆ ಪಾಣಿ ಕುಳಿಸಿ ಅಂತಾರೆ. ಆದರೆ ಇವ್ರು ಏನು ಮರ್ತಿದ್ರು ಅಂದರೆ, 1972ರಲ್ಲೇ ಆ ಸರ್ವೆ ನಂಬರ್ 462 ಕೆಸರೆ ಗ್ರಾಮ, ಕಸ್ಬಾ ಹೋಬಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, ಈ ಸರ್ವೆ ನಂಬರ್ನ ಅವ್ರ ಕುಟುಂಬ, ಒಟ್ಟು ಕುಟುಂಬ ಮಾರ್ಬಿಟ್ಟಿರುತ್ತೆ ಪುಟ್ಟಮ್ಮನವ್ರಿಗೆ. ಅಂದರೆ ಅದು ರಿಲೀಸ್ ಡೀಡ್ ಏನು ಮಾಡಿಕೊಟ್ಟಿರ್ತಾರೆ, ಅದರಿಂದ ಮೈಲಾರಯ್ಯನವ್ರು ಹೋಗಿ ಅವ್ರಿಗೆ ಮಾರ್ಬಿಟ್ಟಿರ್ತಾರೆ ಪುಟ್ಟಮ್ಮನವ್ರಿಗೆ. ಇದನ್ನು ಮರೆ ಮಾಚಿಬಿಟ್ಟು ಇವರು ಅದನ್ನೂ ಸಹ ಪಾಣಿ ಪಟ್ಕೊಂಡಿರ್ತಾರೆ. ಕಾಂಪನ್ಸೇಷನ್ ಯಾವಾಗ ಅಲೋಕೇಶನ್ ಆಗ್ತದೆ ಆ ಪುಟ್ಟಮ್ಮನವ್ರಿಗೆ, ಆ ಅಲೋಕೇಶನ್ ಆದಾಗ ಇವರು ಕೇಸ್ ಹಾಕ್ಕಂತಾರೆ ತಹಸೀಲ್ದಾರು ಮತ್ತು ದೇವರಾಜ್ ಅವ್ರ ಮೇಲೆ. ಕೇಸ್ ಹಾಕ್ಕೊಂಡು ಕೇಸ್ನ ಗೆಲ್ತಾರೆ. ಅವ್ರಿಗೆ ಕೋರ್ಟ್ ಡಿಗ್ರಿ ಕಾಪಿ ಆಗುತ್ತೆ. ಡಿಗ್ರಿ ಕಾಪಿನೂ ಇಲ್ಲಿದೆ, ಇದನ್ನು ಸಹ ಸ್ಟುಡಿಯೋಯಿಂದ ತಮ್ಗೆ ತೋರಿಸ್ತಾರೆ. ಆ ಡಿಗ್ರಿ ಕಾಪಿ ಪ್ರಕಾರ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ಇದು ಫೋರ್ಜರಿ ಮಾಡಿದ್ದಾರೆ ಅಥವಾ ಓವರ್ಸೀನ್ ಮಾಡಿದ್ದಾರೆ, ಅದರಿಂದಾಗಿ ಪಾಣಿ ಅವ್ರ ಹೆಸರು ಕುಳಿಸಿ ಅವರ ಕಾಂಪನ್ಸೇಷನ್ ಅವ್ರು ಬರಬೇಕು ಅಂತೇಳಿ. ಪುಟ್ಟಮ್ಮ, ನಾನು ಸರ್ವೆ ನಂಬರ್ 462 ಅಂದರೆ ಫೋರ್ಜರಿ ಮಾಡಿದಂತಹ ದೇವರಾಜ್ ಅವರಿಂದ ಅಥವಾ ಇವರೇ ಪ್ರೇರೇಪಣೆ ಕೊಟ್ಟು ಫೋರ್ಜರಿ ಮಾಡಿಸ್ರಾ, ಮಲ್ಲಿಕಾರ್ಜುನ ಸ್ವಾಮಿಯವರೇ ಫೋರ್ಜರಿ ಮಾಡಿಸ್ರಾ ಗೊತ್ತಿಲ್ಲ ನಮಗೆ. ಯಾಕಂದರೆ ದೇವರಾಜವರು ಕ್ಲಿಯರ್ ಕಟ್ಟಾಗಿ ಒಬ್ಬ ಸರ್ಕಾರಿ ನೌಕರ, ಒಂದು ಶಾಲೆಯಲ್ಲಿ ಪಾಠ ಮಾಡ್ತಿದ್ದಂತಹ ಒಂದು ನೌಕರ. ಆದರೆ ಎಲ್ಲ ದಾಖಲೆಗಳಲ್ಲೂ ಹೇಳ್ಕೊಳ್ತಾನೆ, ನಾನು ರೈತ, ನಾನು ರೈತ, ನನಗೆ ನನ್ನ ಮಕ್ಕಳಿಗೆ ಏನೂ ಇಲ್ಲ, ಅದು ನನಗೂ ಏನೂ ಇಲ್ಲ ಅಂತ ಹೇಳ್ಕೊಳ್ತಾನೆ. ಆದರೆ ಸರ್ಕಾರಿ ನೌಕರ ಆತ. ಯಾರ ಪ್ರೇರೇಪಣೆ ಇತ್ತು? ಲೋಕಲ್ MLA ಆಗಿದ್ದಂತಹ, ಅಂದಿನ ಚಾಮುಂಡೇಶ್ವರಿ ಕ್ಷೇತ್ರದ MLA ಆಗಿದ್ದಂಥವರು, ಡೆಪ್ಯೂಟಿ CM ಆಗಿದ್ದರು, ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಇವರ ಪ್ರಭಾವಕ್ಕೇನಾದರೂ ದೇವರಾಜರು ಒಳಪಟ್ಟಿದ್ರಾ ಹೇಳಬೇಕು. ಯಾಕಂತಂದರೆ ಅವ್ರು ರಿಜಿಸ್ಟರ್ ಮಾಡಿಕೊಡ್ಬೇಕಾದ್ರೂ ಸಹ ಖಾತೆ ಅನ್ನೋತಕ್ಕಂತಹದ್ದು ಮುಡ ಹೆಸರಲ್ಲಿ ಬರ್ತಿತ್ತು. ಆದರೆ ದೇವರಾಜ್ ಅವರು ಹೋಗ್ಬಿಟ್ಟು ಆದರೂ ಸಹ ರಿಜಿಸ್ಟರ್ ಮಾಡಿಕೊಡ್ತಾರೆ. ಗಿಫ್ಟೆಡ್ ಮಾಡಿಕೊಡ್ಬೇಕಾದ್ರೂ ಮುಡ ಹೆಸರು ಬರ್ತಿತ್ತು, ಆದರೂ ಸಹ ದೇವರಾಜ್ ಅವರು ಹೋಗಿ ಅದು ಮಲ್ಲಿಕಾರ್ಜುನ ಸ್ವಾಮಿಯವರು ಅವ್ರಿಗೆ ತಂಗಿಯವ್ರಿಗೆ ಗಿಫ್ಟೆಡ್ ಮಾಡ್ತಾರೆ. ಒಂದು ಜಮೀನು ಇವ್ರದೇ ಅಲ್ಲ, ಯಾರ್ದು ದೇವರಾಜ್ ಅವ್ರದ್ದೇ ಅಲ್ಲ, ಆದರೆ ಬರ್ಕೊಡಕ್ಕೆ ಮಾತ್ರ ಧೈರ್ಯವಾಗಿ ಬರ್ತಾರೆ. ಮೈಲಾರಯ್ಯ ಮತ್ತು ಮೈಲಾರಯ್ಯನ ಹೆಂಡತಿ ಮೈಲಾರಯ್ಯನೂ ತೀರ್ಕೊಂಡ್ಬಿಟ್ಟಿರ್ತಾರೆ. 98ಲ್ಲೇ ಮೈಲಾರಯ್ಯ ತೀರ್ಕೊಂಡ್ಬಿಟ್ಟಿದ್ದಾರೆ. ಪುಟ್ಟಗೌರಮ್ಮ 2021 ತೀರ್ಕೊಂಡಿದ್ದಾರೆ.
ನಿಜ ಹೇಳಬೇಕು ಅಂದರೆ ಈ ಜಮೀನು ಮಂಜುನಾಥ್ ಸ್ವಾಮಿದು. ಆದರೆ ಮಂಜುನಾಥ್ ಸ್ವಾಮಿ TV ಹೇಳಿಕೆ ಕೊಡ್ತಾರೆ. ನನ್ನ ಪ್ರಶ್ನೆ ಬರ್ತಿರ್ತಕ್ಕಂಥದ್ದು ಆ್ಯಕ್ಚುಲ್ ಇವತ್ತು ಸಂವಾದ ವಿಡಿಯೋ ಮಾಡ್ತಿರ್ತಕ್ಕಂಥದ್ದು ಇದಕ್ಕೆ. ಮಂಜುನಾಥ್ ಸ್ವಾಮಿ ಒಂದು ಪತ್ರಿಕಾ ಹೇಳಿ ಅಂದರೆ ಒಂದು TV ಮಾಧ್ಯಮದವ್ರು ಹೋಗಿ ಅವ್ರ ಮುಂದೆ ಮೈಕ್ ಇಟ್ಟಿರ್ತಾರೆ. ಅದಾದ್ಮೇಲಿಂದ ಅವ್ರು ಯಾವತ್ತೂ ಕಾಣಿಸಿಲ್ಲ. ಯಾಕೆ? ಇವತ್ತು ಗವರ್ನರ್ ಅವರು ನಿಮಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದ ಕೂಡಲೇ ಗವರ್ನರ್ನ ಅಟ್ಯಾಕ್ ಮಾಡ್ತೀರಾ. ಆಯಿತು, ನಿಮಗೆ ಪ್ರಾಸಿಕ್ಯೂಷನ್ ಬಂತು ಅಂತ ಹೇಳಿ ಇವತ್ತು ನಿಮಗೆ ಜಿಂತ್ಕಲ್ ಕೇಸ್ ನೆನಪಿಗೆ ಬರುತ್ತೆ ಕುಮಾರಸ್ವಾಮಿ ಅವರ ಮೇಲೆ. BJP ಅವರ ಬಗ್ಗೆ ತಾವು ಮಾಡಿರ್ತಕ್ಕಂಥ ಅಲಿಗೇಷನ್ಸ್ ಏನೇನು? ಏ ತಮ್ಮದಿಲ್ವಾ ಸೈಟು, ತಮ್ಮದಿಲ್ವಾ ಸೈಟು ಅಂತ ಹೇಳ್ತಿದ್ದೀರಾ. ನಿಮ್ಮ ಹಳೆಯ ಪ್ರಕರಣಗಳನ್ನೆಲ್ಲ ತೆಗಿತೀವಿ ಅಂತ ಹೇಳ್ತೀರಾ, ನಿಮ್ಮ ಭ್ರಷ್ಟಾಚಾರದ ಪ್ರಕರಣಗಳು ತೆಗಿತೀವಿ ಅಂತ ಹೇಳ್ತೀರಾ. ನಿಮ್ಮ ಇನ್ನೊಬ್ಬ ನಾಯಕ ಹೇಳ್ತಾರೆ, ಹಳೆಯದು ನಿಮ್ಮದು ಏನೇನು ಕೇಸಸ್ ಇದೆ, ಯಡಿಯೂರಪ್ಪನವ್ರ ಮೇಲೆ ಇರ್ತಕ್ಕಂತಹ ಒಂದು ಚೈಲ್ಡ್ ಅಬ್ಯೂಸ್ ಕೇಸ್ ಇದೆ, ಇದನ್ನು ಮಾತಾಡ್ತೀವಿ, ಟ್ಯಾಂಕ್ ಕೇಸ್ ಮಾತಾಡ್ತೀವಿ ಅಂತೆಲ್ಲ ಮಾತಾಡ್ತೀರಾ. ಸ್ವಾಮಿ, ಇದು ಯಾವ ಸಂಸ್ಕೃತಿ ಅನ್ನೋದು ತಮಗೆ ಹೇಳಬೇಕು ಅಂದ್ರೆ ಹೇಳ್ತೀನಿ, ಅರಬ್ಬಿಕ್ ಸಂಸ್ಕೃತಿ ಅಂತಾರೆ ಇದನ್ನು. ಎಲ್ಲಿ ನೀವು ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ಬಿಹೆಡ್, ಕತ್ತನ್ನು ಕತ್ತರಿಸ್ತಾರೆ. ನಿಮ್ಮನ್ನ ಪ್ರಶ್ನೆ ಯಾರಾದರೂ ನೀವು ನಿಮಗಿಂತ ಮೇಲುಗಡೆ ಇರ್ತಕ್ಕಂತಹವ್ರನ್ನೋ ಯಾರನ್ನಾದ್ರೂ ಪ್ರಶ್ನೆ ಮಾಡಿದ್ರೆ ಅವರು ನಿಮಗೆ ಕತ್ತರಿಸ್ತಕ್ಕಂತಹ ಅಭ್ಯಾಸ ಇರ್ತಕ್ಕಂತಹದ್ದು ಅರಬ್ಬಲ್ಲಿ, ಅರಬ್ ದೇಶಗಳಲ್ಲಿ. ಅಂದರೆ ಆ ಕಲ್ಚರ್ನ ಫಾಲೋ ಮಾಡ್ತಕ್ಕಂಥವರಲ್ಲಿ. ನಮ್ಮ ಕಲ್ಚರ್ ಏನು ಅಂದರೆ, ನಾವು ಶ್ರೀರಾಮನ್ನ ಪ್ರಶ್ನೆ ಮಾಡಿದ್ದೇವೆ, ಕೃಷ್ಣನ್ನ ಪ್ರಶ್ನೆ ಮಾಡಿದ್ದೇವೆ, ಭಗವಂತನ ವಿಷ್ಣು ಅವತಾರಗಳನ್ನು ಪ್ರಶ್ನೆ ಮಾಡಿದ್ದೇವೆ, ಇನ್ಕ್ಲೂಡಿಂಗ್ ಶಿವನನ್ನು ಸಹ ಪ್ರಶ್ನೆ ಮಾಡಿದ್ದೇವೆ. ಇದು ಭಾರತೀಯ ಸಂಸ್ಕೃತಿ. ನೀವು ಓಕೆ ಆಯಿತು. ಇನ್ನೂ ಒಂದು ಪ್ರಶ್ನೆ, ಅತ್ಯಂತ ಪ್ರಮುಖ ಪ್ರಶ್ನೆ, ನಾನು ಸಿದ್ದರಾಮಯ್ಯ ನೇರವಾಗಿ ಕೇಳ್ತಿದ್ದೇನೆ. ಭಾರತದಲ್ಲಿ ಇಷ್ಟು ಪ್ರಧಾನಮಂತ್ರಿಗಳಾಗಿದ್ದಾರೆ, ಮೊದಲ ಬಾರಿಗೆ ರೀ ಒಬ್ಬ OBC ಅವರು ಪ್ರಧಾನಮಂತ್ರಿ ಆಗಿದ್ದು, ಅದು ತಾನು OBC card play ಮಾಡಿಕೊಂಡು ಅವರು ಮುಖ್ಯಮಂತ್ರಿ ಆಗಿರಲಿಲ್ಲ, ಅವ್ರು OBC card play ಮಾಡ್ಕೊಂಡು ಅವ್ರು ಪ್ರಧಾನಮಂತ್ರಿ ಆಗಲಿಲ್ಲ. ಅವ್ರು ಹೇಳಿದ್ದು, ನಾನು ಬದ್ಧತೆಯಿಂದ ಭಾರತದ ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ಅಂದು ಮುಖ್ಯಮಂತ್ರಿ ಆದರು, ಇಂದು ಭಾರತದ ಪ್ರಧಾನಮಂತ್ರಿ ಆದರು 2014ರಲ್ಲಿ. ಯಾವತ್ತೂ ಸಹ ಅವರು ನಾನು ಕೇವಲ OBC ಜನಾಂಗಕ್ಕೆ ಮಾತ್ರ ಮಾಡ್ತಿದ್ದೀನಿ ಅಂತ ಹೇಳಿಲ್ಲ, ಇಡೀ ಭಾರತೀಯರಿಗೆ ಮಾಡ್ತಿದ್ದೀನಿ ಅಂತಂದ್ರು. ಅಂಥವ್ರ ಬಗ್ಗೆ ಏನ್ರಿ ಅಷ್ಟು ತಾತ್ಸಾರವಾಗಿ ಮಾಡ್ತೀರಾ, ಮಾತಾಡ್ತೀರಾ ತಾವು? ತಾವು ಒಂದು OBC ಅನೇಕ ಜನ OBCಗಳು ಮುಖ್ಯಮಂತ್ರಿಗಳಾಗಿದ್ದಾರೆ, ಕರ್ನಾಟಕ ರಾಜ್ಯದಲ್ಲೂ ಆಗಿದ್ದಾರೆ, ಇಡೀ ಭಾರತದಲ್ಲಿ ಅನೇಕ ರಾಜ್ಯಗಳಲ್ಲಾಗಿದ್ದಾರೆ. ಆದರೆ ನೆಹರು ಗಾಂಧಿ ಫ್ಯಾಮಿಲಿ OBCಗಳಿಗೆ ಯಾರಾದ್ರೂ ಚಾನ್ಸ್ ಕೊಟ್ಟಿದ್ರೇನ್ರಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ? ದಲಿತರಿಗೆ ಯಾರಿಗಾದ್ರೂ ಚಾನ್ಸ್ ಕೊಟ್ಟಿದ್ರೇನ್ರಿ? ಬೇರೆ ಯಾವ್ದಾದ್ರು ಜನಾಂಗಕ್ಕೆ ಚಾನ್ಸ್ ಕೊಟ್ಟಿದ್ರಾ ಪ್ರಧಾನಮಂತ್ರಿ ಆಗ್ಲಿಕ್ಕೆ? ಯಾರಿಗೆ ಚಾನ್ಸ್ ಕೊಟ್ರು? ಚೌಧರಿ ಚರಣ್ ಸಿಂಗ್ 24 ದಿನ, ದೇವೇಗೌಡರು ಕೇವಲ 9 ತಿಂಗಳು, I K Gujral ಬೀಳ್ಸೇ ಬಿಟ್ರು, VP Singh ಬೀಳಿಸ್ಬಿಟ್ರು, ಚಂದ್ರಶೇಖರ್ ಬೀಳಿಸ್ಬಿಟ್ರು. ನೋಡ್ರಿ ಇತಿಹಾಸ ನೋಡಿ, ಯಾರು OBCಗಳಿಗೆ ಅವಕಾಶ ಕೊಟ್ಟು ಪ್ರಧಾನಮಂತ್ರಿಯಾಗಿ ಸುದೀರ್ಘವಾದಂಥ ಆಡಳಿತ ನಡೆಸ್ತಾ ಇದ್ದಾರೆ ಅಂದ್ರೆ ಅದು BJPನಲ್ಲಿ. ಆಯ್ತು ಬಿಡಿ. ಇನ್ನು ಒಂದು ಗೆಹ್ಲೋಟ್ ಅವರ ಬಗ್ಗೆ, ಥಾವರ್ ಚಂದ್ ಗೆಹ್ಲೋಟ್ ಅವ್ರ ಬಗ್ಗೆ, ಅವರು ದಲಿತರು ಅನ್ನೋ ಕಾರಣಕ್ಕೋಸ್ಕರ ನಿಮಗೆ ತಾತ್ಸಾರವಾಗಿ ನಿಮ್ಮ ಬುಲ್ಡೋಸ್ ಮಾಡ್ಬಿಡ್ತೀವಿ ಗವರ್ನರ್ ಹೌಸ್ನ ಅಂತ ಹೇಳ್ತೀರಾ? ಗವರ್ನರ್ ಮನೇನ ಬುಲ್ಡೋಸ್ ಮಾಡ್ಬಿಡ್ತೀವಿ ಅಂತ ಹೇಳ್ತೀರಾ? ಬಾಂಗ್ಲಾ ಮಾದರಿಯಲ್ಲಿ ಹೋಗ್ಬಿಟ್ಟು ನಿಮ್ಮ ಎಲ್ಲಾನು ನಿಮ್ಮನ್ನ ಆಚೆ ಹಾಕ್ಬಿಡ್ತೀವಿ ಅಂತ ಹೇಳ್ತಿದ್ದೀರಾ? ಅವರು ದಲಿತರ ಅನ್ನೋ ಕಾರಣಕ್ಕೋಸ್ಕರವಾಗಿ. ಇದು ಎಷ್ಟು ಮಟ್ಟಕ್ಕೆ ಸರಿ? ದಲಿತ ಅನ್ನೋ ಕಾರಣಕ್ಕೋಸ್ಕರ ಮಂಜುನಾಥ್ ಸ್ವಾಮಿಗೆ ನಿಮ್ಮ ಬಂದು ಹೇಳಿಕೆ ಕೊಟ್ಟರು, ನಮಗೆ ಗೊತ್ತೇ ಇರಲಿಲ್ಲ ನನ್ನ ಜಮೀನು ನಮ್ಮ ಚಿಕ್ಕಪ್ಪ ಮೋಸ ಮಾಡ್ಬಿಟ್ಟಿದ್ದಾನೆ ನನಗೆ ಅಂತ ಹೇಳಿ. ಎಲ್ರಿ ಹೋದ್ರು ಮಂಜುನಾಥ್ ಸ್ವಾಮಿ? ಯಾಕ್ರಿ ಕರ್ಕೊಂಬಂದು ಆಚೆಗೆ ಅವ್ರು ಹೌದಪ್ಪ ಜಮೀನು ನಿಂದ ಜಮೀನು ದೇವರಾಜ್ ಮೋಸ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು ಯಾಕ್ರಿ ಅವ್ರಿಗೆ ನ್ಯಾಯ ಕೊಡಿಸ್ಬಾರ್ದು ನೀವು? ಒಬ್ಬ ದಲಿತ ವ್ಯಕ್ತಿಗೆ ಅವ್ರ ಕುಟುಂಬ ಇದೆಯಲ್ವೇನ್ರಿ? ಯಾಕೆ ಯಾರೇ ನಿಮ್ಮ ಬಗ್ಗೆ ಮಾತಾಡ್ಲಿ, ಯಾರೇ ನಿಮ್ಮ ಬಗ್ಗೆ ಮಾತಾಡ್ಲಿ, ಅವ್ರನ್ನ ನೀವು ಅರಬ್ಬಿಕ್ ಕಲ್ಚರ್ ಮಾದರಿನಲ್ಲಿ ಕತ್ತನ್ನು ಕತ್ತರಿಸ್ತಕ್ಕಂತಹದೋ, ಭಯಪಡಿಸ್ತಕ್ಕಂತಹದೋ, ಅಥವಾ ಅವ್ರಿಗೆ ನಿಂದ ಹಳೆ ಪ್ರಕರಣಗಳು ತೆಗಿತೀನಿ ಹಾಗೆ ಹೀಗೆ ಅಂತ ಹೇಳ್ತೀರೇನ್ರಿ? ಸಿದ್ದರಾಮಯ್ಯನವರೇ, ತಾವು ನೇರ ಪ್ರಶ್ನೆಗೆ ನೇರ ಉತ್ತರಗಳನ್ನ ಕೊಡ್ತಾ ಇಲ್ಲ. ತಾವು OBC ಅನ್ನೋ ಕಾರ್ಡ್ ಪ್ಲೇ ಮಾಡಿಕೊಂಡು ನಾನು OBC ಅದಕ್ಕೆ ಡಿಸ್ಟರ್ಬ್ ಮಾಡ್ತಿದ್ದೀರಾ. ಯಾರ್ರೀ OBC? Karnataka ರಾಜ್ಯದಲ್ಲೂ ಸಹ ಅನೇಕ ಜನಕ್ಕೆ OBCಗಳಿಗೆ ಸರ್ವ ಜಾತಿ ಜನ ಓಟ್ ಹಾಕಿ ಗೆಲ್ಲಿಸಿದ್ರು, ಸರ್ವ ಜಾತಿ ಜನ ಓಟ್ ಹಾಕಿ ಗೆಲ್ಲಿಸಿದ್ರು. 78ರಲ್ಲಿ the natural choice of chief minister was Devaraj Urs. Vote ಹಾಕಿ ಗೆಲ್ಲಿಸ್ಲಿಲ್ವಾ ಅವಾಗ? ಬಂಗಾರಪ್ಪನವ್ರಿಗೆ ಕ್ರಾಂತಿ ರಂಗ ಆಗ್ಲಿ ಅಥವಾ ಕಾಂಗ್ರೆಸ್ನಲ್ಲಾಗ್ಲಿ ಓಟ್ ಹಾಕ್ಲಿಲ್ವಾ? ಅಥವಾ ವೀರಪ್ಪ ಮೊಯ್ಲಿ ಅವ್ರನ್ನ ಅನೇಕ ಜನ ಒಪ್ಕೊಂಡಿರ್ಲಿಲ್ವೇ? ಎಲ್ಲ ಜನಾಂಗದವರು ಸಹ ಒಪ್ಕೊಂಡಿರ್ಲಿಲ್ವೇ? ಬಿಡಿ, ಇದೆಲ್ಲ ಬಿಟ್ಬಿಡಿ, ಇದೆಲ್ಲ ಒಂದ್ ಕಡೆಗೆ. ಪ್ರಧಾನಮಂತ್ರಿಗಳು OBC ಅನ್ನೋ ಕಾರಣಕ್ಕೆ ಏನಾದರೂ ಅವ್ರಿಗೆ ಪ್ರಧಾನಮಂತ್ರಿ ಅಲ್ಲ. ಭಾರತದಲ್ಲಿ ಒಬ್ಬ ಅಪ್ಪಟ ಭಾರತೀಯ, ಅಪ್ಪಟ ದೇಶಪ್ರೇಮಿ ಆಡಳಿತ ನಡೆಸಿ ಗುಜರಾತ್ನಲ್ಲಿ ಒಂದು ಒಳ್ಳೆ ಸರ್ಕಾರ ಕೊಟ್ಟಿದ್ದಾರೆ ಅಂತ ಹೇಳಿ ಇಡೀ ಭಾರತೀಯರು ಚೂಸ್ ಮಾಡಿ ಕಳಿಸ್ತಾರೆ. ಅವರು OBC ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ಅವರು ಭಾರತೀಯ ಅಂತ ಹೇಳಿ. ಬರೀ OBC ಹೆಸರು ಹೇಳ್ಕೊಳ್ಳೋದು, ನಿಮ್ಮ ಅಧಿಕಾರ ಮಾಡ್ಕೊಳ್ಳೋದು. OBCಗಳಿಗಾದ್ರೂ ಸೀಟ್ ಕೊಟ್ರಾ? ತತ್ಸುಮಾರು 30,000 ಜನಕ್ಕೂ ಹೆಚ್ಚಿನ ಜನ ಕೇಳ್ತಿದಾರಲ್ಲ ಇಲ್ಲಿ ಇವತ್ತು 30,000 ಜನಕ್ಕೂ ಸೈಟ್ಸ್ ಕೇಳ್ತಿದ್ದಾರೆ. ಓಲಿ ದಲಿತರಿಗೆ ಆ ವಾಲ್ಮೀಕಿ ದುಡ್ಡನ್ನ ಹೋಗ್ಬೇಕಾಗಿದ್ದು ನೈಜ ದಲಿತರಿಗೆ, ಯಾಕ್ರಿ ಅವ್ರಿಗೂ ಕೊಡ್ಲಿಲ್ಲ? ದಲಿತರಿಗೂ ಮೋಸ, OBCಗಳಿಗೂ ಮೋಸ, ದಲಿತ ಗವರ್ನರ್ಗೆ ಅವಮಾನ, OBC ಪ್ರಧಾನಮಂತ್ರಿಗೆ ಅವಮಾನ, ದಲಿತ ಮಂಜುನಾಥ್ ಸ್ವಾಮಿಗೆ ಪಂಗನಾಮ, ಚಿಪ್ಪು, ತೆಂಗಿನ ಚಿಪ್ಪು. ಮತ್ತೆ ಇನ್ಯಾರಿಗೆ ತಾವು ನ್ಯಾಯ ಕೊಡೋದು? ಸಿದ್ದರಾಮಯ್ಯನವರೇ, ದಾಖಲೆಗಳಿದೆ. ಇವತ್ತು ನೈತಿಕತೆ ಒತ್ತು ತಾವು ರಾಜೀನಾಮೆ ಕೊಡ್ತಕ್ಕಂತಹದ್ದು ಉತ್ತಮ. ನೀವು ನಿಮ್ಮ ಬಗ್ಗೆ ತುಂಬ ಜನಕ್ಕೆ ಏನಾಗಿತ್ತು ಅಂದರೆ, ತಾವು ತುಂಬ ಕಡು ಭ್ರಷ್ಟರು ಅಂತ ಅಂದ್ಬಿಟ್ಟು ಯಾರು ಅನ್ಕೊಂಡಿರ್ಲಿಲ್ಲ. ಅನೇಕ ಜನಗಳ ಬಗ್ಗೆ ಕಡು ಭ್ರಷ್ಟಾಪಾತ ಅಂತ ಅನ್ಕೊಂತಾರೆ, ಆದರೆ ನಿಮ್ಮ ಬಗ್ಗೆ ಕಡು ಭ್ರಷ್ಟ ಅನ್ಕೊಂಡಿರ್ಲಿಲ್ಲ ಜನ. ಏನೋ ಓಕೆ, ತಕ್ಕ ಮಟ್ಟಕ್ಕೆ ಮಾಡ್ಕೊಂಡಿರಬಹುದು ಅಂತ ಹೇಳೋರು ಅಷ್ಟೇ. ಆದ್ರೆ ಇವತ್ತೇನು ಹೇಳ್ತಾರೆ ಜನ ಗೊತ್ತಾ? ಇಂಥ ಒಬ್ಬ ಗೋಮುಖ ವ್ಯಾಘ್ರ, ಇಂಥ ಒಬ್ಬ ಭ್ರಷ್ಟರಲ್ಲಿ ಭ್ರಷ್ಟಾಚಾರ ಮಾಡಿ ಇನ್ನೊಬ್ಬರ ಮೇಲೆ ತಪ್ಪಾಪಾದನೆ ಹೊರಿಸ್ತಿರ್ತಕ್ಕಂತಹ ವ್ಯಕ್ತಿ ಅಂತಕ್ಕಂತಹ ಜನ ಮಾತಾಡ್ಕೊತಿರೋದು ನೀವು ಜನಸಾಮಾನ್ಯರಿಂದ ಕೇಳಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಓದಿ ನೋಡಿ. ನೀವು ನಿಮ್ಮ ಮೀಡಿಯಾ ಅಡ್ವೈಸರ್ಸೋ ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಅಡ್ವೈಸರ್ಸೋ ಹೇಳೋದನ್ನ ನೋಡಬೇಡಿ ಸಿದ್ದರಾಮಯ್ಯನವರೇ. ತಾವೇ ಒಂದು 2 ಅವರ್ ಬ್ರೇಕ್ ತೊಗೊಂಡು ನೋಡಿ, ಅಥವಾ ನಿಮ್ಮ ಕ್ರಿಟಿಕ್ಸ್ ಇದ್ರಲ್ಲ ಮುಂದೆ ಒಂದು ಸರ್ಕಲ್ ಇತ್ತಲ್ಲ ತಮ್ಮದು, ಆ ಸರ್ಕಲ್ನ ಕೇಳಿ ಏನು ಮಾತಾಡ್ತಿದ್ದಾರೆ ಜನ ಅಂತೇಳಿ. ಇವತ್ತೇನಾದ್ರು ರಾಜೀನಾಮೆ ಕೊಟ್ಟರೆ ನೀವು ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರುತ್ತೆ ಅಂತ ಹೇಳಿ ಸಾಮಾನ್ಯ ಜನ ಮಾತಾಡ್ತಿದ್ದಾರೆ. ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರುತ್ತೆ ನೀವೇನಾದ್ರು ರಾಜೀನಾಮೆ ಕೊಟ್ಟರೆ ಅಂತೇಳಿ. ನೀವೇನಾದ್ರು ಬಂಡತನ ತೋರಿಸಿ ನಾನು ರಾಜೀನಾಮೆ ಕೊಡೋದಿಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಂತ ಏನಾದರೂ ಅಂದ್ಕೊಂಡಿದ್ರೆ, ಜನತೆ ಮುಂದೆ ನಾವು ಇಡ್ತಕ್ಕಂತಹ ದಾಖಲೆಗಳೇನಿದೆ ಇದು ಸ್ಪಷ್ಟವಾಗಿದೆ. ಹೌಸಲು ಇಡ್ತೇವೆ. ನೀವು ಏನು ಭ್ರಷ್ಟಾಚಾರ ಮಾಡಿದ್ದೀರಾ, ಈ ಭ್ರಷ್ಟಾಚಾರವನ್ನು ಕರ್ನಾಟಕ ಜನತೆ ಮುಂದೆ ಇಡ್ತಕ್ಕಂಥ ಕೆಲಸ ಮಾಡ್ತೀವಿ. ಧನ್ಯವಾದ.